ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಘವೇಂದ್ರ ಜೋಶಿ ಮಾತಾಡ್ತಾ ಇರುವಂಥದ್ದು. ಶ್ರೀ ಸಾಯಿ ರಾಘವೇಂದ್ರ ಜ್ಯೋತಿಷ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಕಾರ್ಯಕ್ರಮನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಪ್ರೀತಿಯ ಗುರುರಾಯರಿಗೆ ವಂದಿಸುತ್ತಾ ಹಾಗೆ ನಮಿಸುತ್ತಾ ಈ ಒಂದು ಕಾರ್ಯಕ್ರಮನ ಶುರು ಮಾಡೋಣ. ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಒಂದು ಸ್ವಾಮಿಗೆ ನಾವು ನೆನೆಸ್ಕೊಂಡು ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ ಕುಜದೋಷದ ಬಗ್ಗೆ. ಹೌದು, ಕುಜದೋಷದ ಬಗ್ಗೆ. ಕುಜ ನಮ್ಮ ಜೀವನದಲ್ಲಿ, ನಮ್ಮ ಜಾತಕದಲ್ಲಿ, ಹಾಗೆ ನಮ್ಮ ವೈವಾಹಿಕ ಜೀವನದಲ್ಲಿ, ಅಂದರೆ ಮದುವೆಯ ನಂತರದ ಜೀವನ, ಮದುವೆಯ ಮುಂಚಿನ ಜೀವನದಲ್ಲಿ ಯಾವ ರೀತಿ ಪ್ರಭಾವ ಬೀರ್ತಾನೆ ಅಂತ ನೋಡೋಣ. ಮುಖ್ಯವಾಗಿ ನಾವು ಮದುವೆನಲ್ಲಿ ಏನಾದರೂ ಸಾಲಾವಳಿ ನೋಡ್ತಾ ಇದ್ದೀವಿ ಅಂತಂದರೆ ಸಾಲಾವಳಿ ಬರೆಯೋಕ್ಕಿಂತ ಮುಂಚೆ ಜಾತಕನ ನೋಡಬೇಕಾಗಿದೆ, ಜಾತಕನ ಪರಿಶೀಲನೆ ಮಾಡಬೇಕಾಗಿದೆ. ಹಿಂದಿನ ಸಂಚಿಕೆಯಲ್ಲಿ ನಾನು ಶನಿಯ ಬಗ್ಗೆ ಹೇಳಿದೆ. ಹೌದು, ಅದೇ ರೀತಿ ಕುಜ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತಾನೆ ಮತ್ತು ಕುಜ ಯಾವ ಮನೆಯಲ್ಲಿದ್ದಾನೆ, ಕುಜ ದೋಷ ಇದೆಯಾ, ಕುಜನಿಂದ ನಮಗೇನು ತೊಂದರೆಗಳಿದೆ, ಪ್ರತಿಯೊಂದು ಕೂಲಂಕುಷವಾಗಿ ನೋಡಿ ನಂತರ ಸಾಲಾವಳಿ ಬರಿಬೇಕು. ಅದರಲ್ಲೇನಾದರೂ ಉತ್ತಮ ಗಣಗಳನ್ನದನ್ನು ಬಂತು ಅಂದರೆ ಮದುವೆ ಮಾಡಬಹುದು. ಹೌದು, ಕುಜ ನಮ್ಮ ಜೀವನದಲ್ಲಿ ತುಂಬಾ ಪ್ರಭಾವ ಅನ್ನೋದನ್ನು ಬೀರ್ತಾನೆ ವೀಕ್ಷಕರೇ. ಯಾವ ರೀತಿಯಾಗಿ ಅಂತಂದರೆ, ಜಾತಕದಲ್ಲಿ ಕುಜ ಲಗ್ನದಲ್ಲಿ ಇದ್ದರೆ, ಅದರಲ್ಲೂ ಕೂಡ ಕಟಕ ಲಗ್ನ ಬಿಟ್ಟು ಮತ್ತು ಸಿಂಹ ಲಗ್ನನ ಬಿಟ್ಟು ಬೇರೆ ಯಾವುದೇ ನಿಮ್ಮ ಗ್ರಹ ಕುಂಡಲಿಯಲ್ಲಿ ಕುಜ ಏನಾದರೂ ಲಗ್ನದಲ್ಲಿತ್ತು ಅಂತಂದ್ರೆ ಅದಕ್ಕೆ ಕುಜ ದೋಷ ಅಂತೀವಿ. ದ್ವಿತೀಯ ಕುಜನು ಕೂಡ ದೋಷಕಾರಕನಾಗ್ತಾನೆ. ಚತುರ್ಥ ಕುಜ ನಾಲ್ಕನೇ ಮನೆಯಲ್ಲಿ ಮಾತೃವಿಗೆ ದೋಷ ತರೋದ್ರಿಂದ ಕುಜ ದೋಷ ಅಂತ ಹೇಳ್ತೀವಿ. ಸಪ್ತಮ ಕುಜನು ದೋಷಕಾರಕನಾಗ್ತಾನೆ. ಹೌದು, ಸಪ್ತಮ ಕುಜ ಕೆಲವೊಬ್ಬರಿಗೆ ವೈಧವ್ಯ ಯೋಗ ಅನ್ನೋದನ್ನು ತರ್ತಾನೆ, ವಿಧವೆಯ ಯೋಗ ಅಂತಾನೂ ಕೂಡ ಹೇಳ್ತೀವಿ. ಅಷ್ಟಮದ ಕುಜ ಜೀವನದಲ್ಲಿ ತುಂಬ ತೊಂದರೆ, ಆಕ್ಸಿಡೆಂಟ್ಗಳು, ಅಪಘಾತಗಳು ಮಾಡುವಂತಹ ಸಂಭವನೀಯತೆ ಇದೆ ಅಂತಲೂ ಕೂಡ ಶಾಸ್ತ್ರಕಾರಕರು ಕೂಡ ತುಂಬಾನೇ ಹೇಳಿದ್ದಾರೆ. ಹೌದು, ಈ ರೀತಿ ಇರತಕ್ಕಂತಹ ಕುಜದೋಷನ ಅದರಲ್ಲೂ ಲಗ್ನದಲ್ಲಿ ಏನಾದರೂ ಇತ್ತು ಅಂತಂದರೆ ಹುಡುಗಿಗೆ ಅಥವಾ ಹುಡುಗನಿಗೆ ಸಾಧಾರಣವಾಗಿ ಕೋಪ ಹೆಚ್ಚಾಗಿರ್ತದೆ. ನೀವು ಎಲ್ಲಾದರೂ ಗಮನವಿಟ್ಟು ನೋಡಿ ಅಥವಾ ನೋಡಿಸ್ಕೊಳ್ಳಿ, ಎಲ್ಲಾದರೂ ಕೋಪ ಹೆಚ್ಚಾಗಿ ಅನ್ನೋದು ಇರ್ತಾ ಇರ್ತದೆ, ಶಾಂತತೆಯ ಸ್ವಭಾವ ಸ್ವಲ್ಪ ಕಡಿಮೆ ಅನ್ನೋದು ಇರ್ತಾ ಇರ್ತದೆ ಇಂಥವ್ರಿಗೆ, ಲಗ್ನದಲ್ಲಿ ಕುಜ ಇದ್ದವ್ರಿಗೆ. ಮತ್ತು ಇವ್ರಿಗೆ ಯಾವುದಾದ್ರೂ ಆಯುಧಗಳಿಂದ ಅಥವಾ ಯಾವುದಾದ್ರೂ ಏಟುಗಳ ಮುಖದಲ್ಲಿ ಅಥವಾ ಅವ್ರ ದೇಹದಲ್ಲಿ ಬಿದ್ದಿರೋದಕ್ಕೂ ಕೂಡ ಉಂಟು. ಕುಜ ಏನಾದರೂ ಲಗ್ನದಲ್ಲಿತ್ತು ಅಂದರೆ ಕೆಲವೊಂದು ದೇಹದ ಭಾಗದಲ್ಲಿ, ಅದರಲ್ಲೂ ಕೂಡ ಮೇಷದಿಂದ ಮೀನವರೆಗೂ ರಾಶಿಗಳು ಕೂಡ ಒಂದೊಂದು ಅಂಗನ ಪ್ರತಿನಿಧಿಸ್ತವೆ. ಕುಜ ಏನಾದರೂ ನಿಮ್ಮದು ಲಗ್ನದಲ್ಲಿ ಸಿಂಹ ಲಗ್ನವಾಗಿ ಏನಾದರೂ ಅಲ್ಲಿತ್ತು ಅಂತಂದ್ರೆ ಹೊಟ್ಟೆಯ ಮೇಲೆ ಅಥವಾ ನಿಮ್ಮ ಹೊಟ್ಟೆಯ ಪ್ರದೇಶದಲ್ಲಿ ಅಂತಂದ್ರೂ ಕೂಡ ಕೆಲವೊಂದು ಸರ್ತಿ ಗಾಯದ ಕಲೆಗಳನ್ನದನ್ನು ಕೊಡ್ತಾ ಹೋಗ್ತಾನೆ. ಈ ರೀತಿ ಇರುವಂತಹ ಕುಜದೋಷನ ಹೇಗೆ ಪರಿಹಾರ ಮಾಡಬೇಕು ಅಂತಂದರೆ, ಕುಜ ಶಾಂತಿ ಮಾಡೋದ್ರಿಂದ ಸುಬ್ರಹ್ಮಣ್ಯನ ಆರಾಧನೆ ಮಾಡುವುದರಿಂದ ಪರಿಹಾರ ಮಾಡ್ಕೋಬಹುದು. ಸುಬ್ರಹ್ಮಣ್ಯನಿಗೆ ನಿಮ್ಮ ನಕ್ಷತ್ರದಂದು, ಜನ್ಮ ನಕ್ಷತ್ರದಂದು ಹೋಗಿ ನೀವೇನಾದರೂ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ರು ಕೂಡ ಅದರಿಂದ ದೋಷ ಪರಿಹಾರ ಅನ್ನೋದಾಗ್ತಾ ಹೋಗ್ತದೆ. ಕದಳಿಯ ವಿವಾಹ ಮಾಡೋದರಿಂದನೂ ಕೂಡ ನಿಮ್ಮ ಜಾತಕದ ದೋಷಗಳು ಪರಿಹಾರ ಆಗ್ತಾ ಹೋಗ್ತದೆ. ಹಾಗೆ ಕುಜನ ಯಂತ್ರಗಳು ಧಾರಣೆ ಮಾಡೋದ್ರಿಂದನೂ ಕೂಡ ನಿಮ್ಮ ದೋಷಗಳು ಪರಿಹಾರ ಆಗ್ತಾ ಹೋಗ್ತದೆ. ಈ ರೀತಿ ನೀವು ಪರಿಹಾರ ಮಾಡಿಕೊಂಡೆ ನಿಮ್ಮ ಜೀವನದಲ್ಲಿ ಏನಾದರೂ ಮುಂದುವರಿತು ಅಂತಂದರೆ ನಿಮ್ಮ ಒಂದು ಲೈಫಲ್ಲಿ ಬರ್ತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನ ಕೂಡ ನೀವು ದೂರ ಮಾಡ್ಕೋಬಹುದು ವೀಕ್ಷಕರೇ. ಅದೇ ರೀತಿ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಥವಾ ನಿಮಗೇನಾದರೂ ಹೆಚ್ಚಿನದಾಗಿ ತಿಳಿಬೇಕು ನಿಮ್ಮ ಜೀವನದ ಬಗ್ಗೆ ಅಂತ ಅನ್ಸಿದ್ರೆ ಸ್ಕ್ರೀನಲ್ಲಿ ಕಾಣ್ತಾ ಇರ್ತಕ್ಕಂಥ ನಮ್ಮ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಶುಭಮಸ್ತು.